ಒಂದೇ ಮನೆಯ ಮೂರು ಜನ ಹೆಣ್ಣು ಮಕ್ಕಳು, ಒಬ್ಬರಿಗಿಂತ ಒಬ್ಬರು ಚಿಕ್ಕವರು. ಯಾವ ಮನೆಗೆ ಇವರು ಬೆಳಕಾಗಬೇಕಿತ್ತೋ ಇವತ್ತು ಅದೇ ಮನೆಯಲ್ಲಿ ಕತ್ತಲ ಆವರಿಸಿದೆ. ಫೆಬ್ರವರಿ 4 ಮುಂಜಾನೆ ನಡೆದಂಥ ಈ ಘಟನೆ ಇಡೀ ಭಾರತವನ್ನೇ ಬೆಚ್ಚಿ ಬೀಳಿಸ್ತಿದೆ. ಆದರೆ ಈ ಘಟನೆ ನಡೀಲಿಕ್ಕೆ ಆದಂಥ ಕಾರಣ ಅಂದರೆ, ಈ ಸುಸೈಡ್ ಏನು ಮಾಡ್ಕೊಂಡಿದ್ದಾರೆ ಈ ಹುಡುಗಿರು, ಸಾವನ್ನಪ್ಪಿದ್ದಾರೆ. ಈ ಸಾವನ್ನಪ್ಪಿದ ಕಾರಣ ಕೇಳಿದರೆ ನೀವು ಕೂಡ ಶಾಕ್ ಆಗೋದ್ರಲ್ಲಿ ಯಾವುದೇ ಥರ ಸಂಶಯ ಇಲ್ಲ. ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Loku Murudeshwar ಯೂಟ್ಯೂಬ್ ಚಾನಲ್ನ ಲೋಕೇಶ್ ಮಾತಾಡ್ತಾ ಇರೋದು. ಸ್ನೇಹಿತರೆ, ಇವತ್ತಿನ ಈ ವಿಷಯ ಭಾಳ ಅಂದರೆ ಭಾಳ ವಿಶೇಷವಾಗಿದೆ. ಯಾಕಂದರೆ ಮೊಬೈಲು ನಮ್ಮ ಮಕ್ಕಳಿಗೆ ಎಷ್ಟು ಆಘಾತಕಾರಿ ಆಗ್ಬೋದು ಅನ್ನೋದು ಈ ವಿಷಯದಿಂದ ತಿಳಿದು ಬರುತ್ತೆ. ನಿನ್ನೆ ಸುಮಾರು ಎಲ್ಲ ನ್ಯೂಸ್ ಚಾನಲ್ಗಳಲ್ಲಿ ಇದೇ ವಿಷಯ ಬರ್ತಾ ಇದೆ, ನೀವು ನೋಡಿರಬಹುದು, ಕೆಲವೊಬ್ಬರು ನೋಡದೇ ಇರ್ಬೋದು. ಈ ವಿಷಯನ ಯಾವ ಥರ ಹೇಳಬೇಕು ಅಂತ ನನಗೆ ಅರ್ಥ ಆಗಲ್ಲ. ಅಂದರೆ ಅಷ್ಟೊಂದು ಬೇಸರ ಮತ್ತು ಅಷ್ಟೊಂದು ನಮಗೂ ಆಶ್ಚರ್ಯ ಆಗ್ತಿದೆ. ಮೊಬೈಲಿಂದ ಇಷ್ಟೆಲ್ಲ ಆಗ್ಬೋದಾ, ಇಷ್ಟೆಲ್ಲ ಪರಿಣಾಮಗಳಾಗ್ಬೋದಾ ಅಂಥೇಳಿ ನಮಗೂ ಕೂಡ ಶಾಕ್ ಆಗ್ತಾಯಿದೆ. ಸೊ ವಿಷಯ ಏನು ಅಂತೇಳಿ ಒಂದೊಂದಾಗಿ ನಿಮಗೆ ತಿಳಿಸ್ಕೊಡ್ತಾ ಬರ್ತೀನಿ. ಈ ಘಟನೆ ನಡೆದಿದ್ದು ನಮ್ಮ ಉತ್ತರ ಪ್ರದೇಶದ ಗಾಜಿಯಾಬಾದ್ನ ಒಂದು ಲೋನಿ ಎಂಬ ಪ್ರದೇಶದ ಬರ ಸಿಟಿ ಅನ್ನೋ ಒಂದು ಅಪಾರ್ಟ್ಮೆಂಟಲ್ಲಿ ನಡೆದಿದ್ದು. ಇವರು ಮೂರು ಜನ ಸಹೋದರಿಯರು, ಅಂದರೆ ಅಕ್ಕ ತಂಗಿಯರು, ಸ್ವಂತ ಒಂದೇ ತಂದೆಯ ಮಕ್ಕಳು. ಹಾಗೆ ಇವರು ಏಜ್ ಕೇಳಿದ್ರು ನೀವು ಶಾಕ್ ಆಯ್ತಾರೆ. ಯಾಕಂದರೆ ದೊಡ್ಡ ಏಜಿನ ಹುಡುಗಿರಲ್ಲ, ಎಲ್ಲ ಅಪ್ರಾಪ್ತ ಬಾಲಿಕರು, ಅಂದರೆ ಚಿಕ್ಕ ಚಿಕ್ಕ ಏಜು. ದೊಡ್ಡವಳು 16 ವರ್ಷದ ನಿಶಿಕಾ, ಹಾಗೆ ಚಿಕ್ಕವಳು 14 ವರ್ಷದ ಪ್ರಾಚಿ, ಹಾಗೆ ಇನ್ನು ಮೂರನೇವಳು ಬಂದುಬಿಟ್ಟು 12ನೇ ವರ್ಷದ ಸಾಕಿ ಅನ್ನುವಂಥ ಮೂರು ಜನ ಅಕ್ಕ ತಂಗಿಯರು ತಾವು ನೆಲೆಸಿದ್ದಂಥ 9ನೇ ಮಹಡಿಯ ಅಪಾರ್ಟ್ಮೆಂಟಿನ ಬಾಲ್ಕನಿಯಿಂದ ಕೆಳಗೆ ಜಿಗಿದು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ವಿಷಯನೇ ಇಲ್ಲ. ಅಂದರೆ ಈ ವಿಷಯಕ್ಕೆ ಆತ್ಮಹತ್ಯೆ ಮಾಡ್ಕೊಳ್ಬಹುದಾ ಅನ್ನುವಂಥ ಯೋಚನೆ ಕೂಡ ನಮಗೆ ಈಗ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕಂದರೆ ಒಂದು ಚಿಕ್ಕ ಮೊಬೈಲ್ ಗೇಮ್ಗೋಸ್ಕರ ಇವತ್ತು ಇವರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಏನಿದು ಗೇಮು, ಯಾಕೆ ಇಷ್ಟೊಂದು ಮೈಂಡ್ ಡೈವರ್ಟ್ ಮಾಡುತ್ತಾ ಅನ್ನುವಂಥ ಕ್ವಶನ್ಗಳು ಈಗ ಕೆಲವ್ರ ಮೈಂಡಲ್ಲಿ ಓಡಾಡ್ತಿರ್ಬೋದು. ನಾನು ನಿನ್ನೆ ಅಂತೂ ನಮ್ಮ ನ್ಯೂಸ್ ಚಾನಲ್ಗಳಲ್ಲಿ ನೋಡಿದೆ, ನನಗೆ ಶಾಕ್ ಆಗ್ತಿದೆ. ಯಪ್ಪ, ಈ ಥರ ಎಲ್ಲ ಇದೆಯಾ, ಗೇಮಿಂದ ಇಷ್ಟೆಲ್ಲ ಜನ ಅಡಿಕ್ಟ್ ಆಗ್ತಾರ, ಹೆಣ್ಮಕ್ಳರಿಗೂ ಅಡಿಕ್ಟ್ ಆಗ್ತಾರ ಅಂತೇಳಿ. ಇದು ಬೆಟ್ಟಿಂಗ್ ಗೇಮ್ಗೋಸ್ಕರ ಇವ್ರು ಸತ್ತಿದ್ದಲ್ಲ, ನಾರ್ಮಲಾಗಿ ಆಟ ಆಡ್ತೀವಿ. ಈ ಗೇಮ್ನು ಯಾವ ಥರ ಮೈಂಡ್ ಡೈವರ್ಟ್ ಮಾಡ್ತಾ ಇದೆ ಅಂತ ನನಗೆ ಅರ್ಥ ಆಗ್ತಾಯಿಲ್ಲ. ಬೆಟ್ಟಿಂಗ್ ಅಲ್ಲ, ಇದು ಜಸ್ಟ್ ಒಂದು ಗೇಮ್, ಆನ್ಲೈನ್ ಗೇಮ್ಗೋಸ್ಕರ ಇವರು ಜೀವ ತಗೊಂಡಿದ್ದು. ಬೆಟ್ಟಿಂಗ್ ಗೇಮ್ಗೋಸ್ಕರ ನಾ ಎಷ್ಟೋ ಜನ ಹುಡುಗರು ಅಷ್ಟು ದುಡ್ಡು ಕಳ್ಕೊಂಡು ಇಷ್ಟು ದುಡ್ಡು ಕಳ್ಕೊಂಡ್ರು, ಅದರಿಂದ ಡೆತ್ ಆದರು ಅಂತ ಕೇಳ್ತಾ ಇದ್ದೆ. ಬಟ್ ಯಾವುದೇ ಥರ ಬೆಟ್ಟಿಂಗ್ ಇಲ್ಲದೆ ಕೇವಲ ಗೇಮ್ ಆಡೋಗೋಸ್ಕರನೇ ಜೀವ ತಗೊಳ್ತಾರ ಅನ್ನೋ ಒಂದು ವಿಷಯ ಭಾಳ ಆಘಾತಕಾರಿ ವಿಷಯ. ಯಾಕಂದರೆ ಪ್ರತಿಯೊಬ್ಬ ಮಕ್ಕಳ ಹತ್ರನೂ ಈಗಿನ ಜನ್ರೇಷನಲ್ಲಿ ಮೊಬೈಲ್ ಇದ್ದೇ ಇದೆ. ಪ್ರತಿಯೊಬ್ಬರು ಮಕ್ಕಳಿಗೆ ಮೊಬೈಲ್ ತೆಗೆಸ್ಕೊಡೋದನ್ನೇ ದೊಡ್ಡ ಸಾಧನೆ ಅಂದ್ಕೊತಾರೆ. ಯಾಕಂದರೆ ಇವ್ರಿಗಿನ್ನೂ ಕಾಲೇಜ್ ಮೆಟ್ಲು ಹತ್ತಿರಲ್ಲ, ಅಂಥ ಮಕ್ಕಳಿಗೆ ಕೂಡ ಮೊಬೈಲ್ ತೆಗೆಸ್ಕೊಡ್ತಾ ಇದ್ದಾರೆ. ಅದೇನೇ ಇರಲಿ, ಇವತ್ತು ಈ ವಿಷಯ ನಡೆದಿರುವಂಥ ದುರಂತ ಏನು ಈ ಕೊರಿಯನ್ ಗೇಮ್ ಅಂತ ಕೂಡ ನಾನು ಒಂದು ಸಣ್ಣದಾಗಿ ನಿಮಗೆ ತಿಳಿಸ್ಕೊಡ್ತೇನೆ. ಸುಮಾರು 2-3 ವರ್ಷ ಅಂದರೆ ನಮ್ಮ ಈ ಲಾಕ್ಡೌನ್ ಏನು ಮುಗೀತು, ಈ ಲಾಕ್ಡೌನಿಂದನೇ ಈ ಥರ ಸನ್ನಿವೇಶಗಳಲ್ಲಿ ಬರ್ತಾ ಇರೋದು, ಈ ಲಾಕ್ಡೌನಿಂದನೇ ಇಷ್ಟೊಂದು ಘಟನೆಗಳು ನಡೀತಾ ಇರೋದು. ಯಾಕಂದರೆ 2-3 ವರ್ಷದ ಹಿಂದೆ ಇವರು ಒಂದು ಯಾವುದೋ ಒಂದು ಕೊರಿಯನ್ ಗೇಮ್ಗೆ ಡೌನ್ಲೋಡ್ ಮಾಡ್ಕೊಂಡು ಆಡ್ತಾ ಇರ್ತಾರೆ. ಆ ಗೇಮ್ ಕೊರಿಯನ್ ಲವ್ ಗೇಮ್ ಅಂತೇಳಿ. ಈ ಗೇಮಲ್ಲಿ ನಿಮ್ಗೆ ವಿಚಿತ್ರ ವಿಚಿತ್ರವಾದ ಟಾಸ್ಕ್ಗಳನ್ನು ಕೊಡ್ತಾರಂತೆ. ಯಾವ ಥರ ಅಂದರೆ, ಮೊದಲನೇದಾಗಿ ನೀವು ಮಧ್ಯರಾತ್ರಿ ಇಷ್ಟು ಗಂಟೆಗೆ ಇಲ್ಲಿ ಹೋಗಬೇಕು, ಮತ್ತು ಇವತ್ತು ನೀವು ಇದೇ ಥರ ಬಟ್ಟೆ ಹಾಕಬೇಕು, ಇವತ್ತು ನೀವು ಇದೇ ಥರ ಮಾತಾಡಬೇಕು. ಅಂದರೆ ಕೆಲವೊಂದು ಟಾಸ್ಕ್ಗಳು ಹೀಗೂ ಇದೆ ಅಂತೆ, ಇವತ್ತು ನೀನು ಶಾಲೆಗೆ ಹೋಗಬಾರ್ದು, ಹೋಮ್ವರ್ಕ್ ಕೊಟ್ಟರೆ ಹೋಮ್ವರ್ಕ್ ಮಾಡಬಾರ್ದು. ಹೀಗೆ ವಿಚಿತ್ರ ವಿಚಿತ್ರವಾದ ಟಾಸ್ಕ್ಗಳು. ಈಗೇನೋ ಆ ಟಾಸ್ಕ್ ನೀವು ಕಂಪ್ಲೀಟ್ ಮಾಡಿದ್ರೆ ನಿಮಗೆ ಒಂದು ಎನ್ಕರೇಜ್ ಆಗಿ ನಿಮ್ಗೇನಾದರೂ ಒಂದು ಆ ಗೇಮಲ್ಲಿ ಬರುತ್ತಂತೆ. ಬಟ್ ಇದು ಪೊಲೀಸರ ತನಿಖೆಯ ನಂತರ ತಿಳಿದು ಬಂದಂಥ ವಿಷಯ. ಈ ಗೇಮ್ಗೆ ಇವ್ರು ಎಷ್ಟರ ಮಟ್ಟಿಗೆ ಅಡಿಕ್ಟ್ ಆಗಿದ್ರು ಅಂದರೆ, ಕೆಲವೊಂದು ಟೈಮಲ್ಲಿ ಊಟ ಕೂಡ ಬಿಡ್ತಾಯಿದ್ರಂತೆ, ಊಟನೂ ಮಾಡ್ತಿರಲಿಲ್ಲ. ಶಾಲೆಗಂತೂ ಕಂಪ್ಲೀಟಾಗಿ ಬಂದ್ ಮಾಡಿದರು. ಫಸ್ಟ್ ಒಂದೊಂದು ಡೇ ಒಂದೊಂದು ಡೇ ಮಿಸ್ ಮಾಡಿದವರು ನೆಕ್ಸ್ಟ್ ಶಾಲೆಗೂ ಹೋಗಿಲ್ಲ. ಯಾವತ್ತೂ ಪರೀಕ್ಷೆಯಲ್ಲಿ ಫೇಲ್ ಆಗದಿದ್ದರು ಮಕ್ಕಳು ಇವರು ಒಬ್ಬೊಬ್ಬರಾಗಿ ಫೇಲ್ ಆಗಲಿಕ್ಕೆ ಕೂಡ ಸ್ಟಾರ್ಟ್ ಮಾಡಿದ್ರು. ಇದನ್ನೆಲ್ಲ ಗಮನಿಸಿದಂಥ ತಂದೆ ತಾಯಿಗಳು ಏನು ಮಾಡಿದರು, ಮೊಬೈಲ್ನ ಅವಾಯ್ಡ್ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಅಂದರೆ ಮೊಬೈಲ್ನ ತೆಗೆದಿಡ್ಲಿಕ್ಕೆ ಸ್ಟಾರ್ಟ್ ಮಾಡಿದರು. ಈ ಘಟನೆಗೆ ಒಂದು ಈ ಫೆಬ್ರವರಿ 1ರಿಂದ ಮಕ್ಕಳ ಕೈಗೆ ಕಂಪ್ಲೀಟಾಗಿ ಮೊಬೈಲ್ ಸಿಗದ ಹಾಗೆ ಮಾಡಿಬಿಟ್ರು ಸಡನ್ಲಿ. ಸೊ ಇದನ್ನೇ ಅವರು ಮೈಂಡಿಗೆ ತೊಗೊಬಿಟ್ರು. ಅಂದರೆ ಗೇಮ್ ಇಲ್ಲದೆ ನಾನು ಬದುಕಲ್ಲ ಅನ್ನೋ ರೇಂಜ್ಗೆ ಇವರು ಹೋಗ್ತಾರೆ. ಇವರು ಒಂದು ಡೆತ್ ನೋಟ್ ಕೂಡ ಬರೆದಿಟ್ಟಿದ್ದಾರೆ. ಅದರಲ್ಲಿ ಮೇಯ್ನಾಗಿ ಸಾರಿ ಪಾಪ, ನಾನು ಕೊರಿಯನ್ನ ಬಿಡಲಿಕ್ಕಾಗಲ್ಲ. ಅಂದರೆ ಎಷ್ಟರ ಮಟ್ಟಿಗೆ ಇವರು ಕೊರಿಯನ್ ಕಲ್ಚರ್ನು ಕೂಡ ಪಾಲನೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದಾರಂತೆ. ಅಂದರೆ ಮೊಬೈಲಲ್ಲಿ ಕೊರಿಯನ್ಗೆ ಸಂಬಂಧಪಟ್ಟ, ಈ ಕೊರಿಯಾದ ಸಂಬಂಧಪಟ್ಟಂಥ ಒಂದು ಕಂಟೆಂಟ್ ಕ್ರಿಯೇಟ್ ಆಗಿರ್ಬೋದು, ಹಾಗೆ ವಿಡಿಯೋಸ್ಗಳಾಗಿರ್ಬೋದು, ಹಾಗೆ ಗೇಮ್ಗಳಾಗಿರ್ಬೋದು, ಹಾಗೆ ಅವರ ಕಲ್ಚರ್ಗೆ ಸಂಬಂಧಪಟ್ಟ ವಿಷಯಗಳನ್ನೆಲ್ಲ ಇವರು ತಾವು ಕೊರಿಯನ್ನೇ ಅನ್ನೋ ಒಂದು ಮಟ್ಟಿಗೆ ಅಡಿಕ್ಟ್ ಆಗ್ತಾಯಿದ್ರಂತೆ. ಕೆಲವೊಂದು ಸಲ ಇವ್ರ ತಂದೆಯವ್ರ ಹತ್ರ ಹೇಳಿದಾರಂತೆ, ನಾವು ಕೊರಿಯಾಗೆ ಹೋಗ್ತೀವಿ, ನಮ್ಮನ್ನ ಕೊರಿಯಾಗೆ ಕಳಿಸ್ಕೊಡಿ, ನಾವು ಇಲ್ಲಿರಲ್ಲ. ಇಷ್ಟರ ಮಟ್ಟಿಗೆ ಇವರು ಅಡಿಕ್ಟ್ ಆಗಿದ್ದರು. ಇದನ್ನೆಲ್ಲ ಕೇಳಿದಂಥ ತಂದೆ ಶಾಕ್ ಆಗಿ ಇವ್ರ ಹತ್ರ ಮೊಬೈಲ್ನ ತೆಗೆದುಕೊಂಡಿದ್ದಾರೆ. ಸೊ ಇದೇ ಕಾರಣಕ್ಕೆ ಇವ್ರು ಏನು ಮಾಡ್ತಾರೆ, ಮಧ್ಯರಾತ್ರಿ 2 ಗಂಟೆಗೆ ತಮ್ಮ ಮನೆಯ ಬಾಲ್ಕನಿಯಿಂದ ಹಾರಿ ತಮ್ಮ ಪ್ರಾಣವನ್ನು ಕಳ್ಕೊತಾರೆ. ಇದು ಕೇವಲ ಆ 3 ಜನ ಹೆಣ್ಣು ಮಕ್ಕಳ ಕಥೆ ಅಲ್ಲ, ಇವತ್ತು ನಮ್ಮ ದೇಶದಲ್ಲಿ ಪ್ರತಿಯೊಂದು ಮಕ್ಕಳ ಕಥೆ ಇದೇ ಆಗಿದೆ. ಯಾಕಂದರೆ ನೀವು ಮೊದಲೇ ಹೇಳಿದೆ ನಾನು, ಈ ನಮ್ಮ ಕೊರೋನಾ ಏನು ಬಂತು, ಕೊರೋನಾ ಬಂದಾಗ ಆನ್ಲೈನ್ ಕ್ಲಾಸಿಂದ ಮೊಬೈಲ್ಗಳನ್ನು ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು ಪಾಲಕರು. ಅದರಲ್ಲೂ ಕೆಲವರು ಯಾವ ಥರ ಅಂತ ಹೇಳಿದರೆ, ಮಕ್ಕಳಿಗೆ ಮೊಬೈಲ್ ಕೊಡೋದ್ರಿಂದ ತಮಗೊಂದು ಏನೋ ಒಂದು ಗ್ರೇಡ್ ಬರುತ್ತೆ, ಆ ರೇಂಜಲ್ಲೆಲ್ಲ ಆಡ್ಲಿಕ್ಕೆ ಶುರು ಮಾಡಿದರು. ತನ್ನ ಮಗನಿಗೆ 10,000 ಮೊಬೈಲ್ ಇನ್ನೊಬ್ರು ಕೊಡಿಸ್ರೆ ತಾನು 20,000 ಮೊಬೈಲು. ದಯವಿಟ್ಟು ಏನು ಅಂದರೆ ಮೊಬೈಲ್ ಎಷ್ಟು ಒಳ್ಳೆಯದು ಅಷ್ಟೇ ಕೆಟ್ಟದು. ಯಾಕಂದರೆ ಇವರಿಗಿನ್ನೂ ಮೆಚೂರ್ಡ್ ಇರಲ್ಲ ಮೈಂಡಲ್ಲಿ, 12-13 ವರ್ಷ ಆಗಿರುತ್ತೆ. ಗೇಮು ಮತ್ತು ಆನ್ಲೈನ್ ಬೆಟ್ಟಿಂಗು ಇಂಥದ್ಕೆಲ್ಲ ಅಡಿಕ್ಟ್ ಆಗ್ತಾರೆ. ನಾನು ಹೇಳೋದು ಒಂದೇ, ಪ್ರತಿಯೊಬ್ಬರು ಮೊಬೈಲ್ ಕೊಡಿ, ಒಂದು ಟೈಮಿಂಗ್ ಇಟ್ಕೊಳ್ಳಿ. ಮೊಬೈಲ್ ಕೊಡುವಾಗ ಓದಿನ ಬಗ್ಗೆ ಹೆಚ್ಚಿನ ಗಮನ ಕೊಡಲಿಕ್ಕೆ ಸ್ಟಾರ್ಟ್ ಮಾಡಿಸಿ. ಯಾರಾದರೂ ಮಕ್ಕಳು ಇವತ್ತು ನಿಮ್ಮ ಮನೇಲಿ ಊಟ ಬಿಟ್ಟು ಮೊಬೈಲ್ ಹಿಡ್ಕೊಂಡು ಕೂತ್ಕೊಂಡಿದ್ದಾರೆ ಅಂದರೆ ಅವ್ರನ್ನ ನೀವು ಆದಷ್ಟು ಪ್ರೀತಿಯಿಂದ ಮಾತಾಡಿಸಿ ಮೊಬೈಲ್ನ ತಗೊಳ್ಳುವಂಥ ಕೆಲಸ ಮಾಡಿ. ಯಾಕಂದರೆ ಗೇಮು ಅದೆಲ್ಲ ಅವ್ರಿಗೆ ಗೊತ್ತಾಗಲ್ಲ ಈಗ ಮೈಂಡಲ್ಲಿ ಯಾವ ಥರ ಏನು ಅಂತೇಳಿ. ಇವ್ರಿಗೆ ಅದೇನೋ ಟಾಸ್ಕ್ ಥರ ಕೊಡ್ತಾರಂತೆ, ಆ ಟಾಸ್ಕ್ ಥರ ಇವ್ರು ಮಾಡೋದು ಅಂದರೆ ಊಟ ಬಿಡಬೇಕು, ನೀವು ಇವತ್ತು ನಿದ್ದೆ ಮಾಡಬಾರ್ದು, ಇವತ್ತು ನೀನು 12 ಗಂಟೆ ತನಕ ಆನ್ಲೈನಲ್ಲೇ ಇರಬೇಕು, ಆ ಥರ ಈ ಥರ ಏನೇನೋ ಟಾಸ್ಕ್ಗಳು ಕೊಟ್ಟು ಇವ್ರ ಮೈಂಡನ್ನ ಡೈವರ್ಟ್ ಮಾಡ್ತಾರೆ. ದಯವಿಟ್ಟು ಆದಷ್ಟು ನೀವು ಮೊಬೈಲ್ನ ಮಕ್ಕಳಿಂದ ದೂರ ಇಡಲಿಕ್ಕೆ ಟ್ರೈ ಮಾಡಿ, ಹಾಗೆ ನೀವು ಮಕ್ಕಳಿಗೆ ಹತ್ತಿರ ಆಗಲಿಕ್ಕೆ ಟ್ರೈ ಮಾಡಿ. ಯಾಕಂದರೆ ನೀವು ಅವ್ರ ಜೊತೆ ಎಷ್ಟು ಕ್ಲೋಸ್ ಆಗಿರ್ತೀರೋ ಆವಾಗ ಏನು ವಿಷಯ ಅಂತೇಳಿ ನಿಮಗೂ ಕೂಡ ಗೊತ್ತಾಗುತ್ತೆ. I think ನಾನು ಈ ವಿಡಿಯೋದಲ್ಲಿ ಜಾಸ್ತಿ ಲಾಂಗ್ ಮಾಡಲಿಕ್ಕೆ ಹೋಗಿಲ್ಲ, ಶಾರ್ಟಾಗಿ ನಿಮ್ಗೆ ಹೇಳಿದ್ದೀನಿ. ಇಷ್ಟ ಆಗಿತ್ತು ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ದಯವಿಟ್ಟು ಒಂದು ಲೈಕ್ ಮಾಡಿ, ಆದಷ್ಟು ನೀವು ಈ ವಿಡಿಯೋನ ಶೇರ್ ಮಾಡಿ. ಯಾಕಂದರೆ ಗಾಜಿಯಾಬಾದ್ನಲ್ಲಿ ಆದಂಥ ಈ ಘಟನೆ ಮುಂದೆ ಯಾವುದೇ ನಮ್ಮ ಭಾರತದಲ್ಲಿ ಆಗದೇ ಇರಲಿ. ಯಾಕಂದರೆ ಚಿಕ್ಕ ಚಿಕ್ಕ ಮಕ್ಕಳು ಸತ್ತಿದ್ದು, ಯಾವುದೇ ದೊಡ್ಡ ಲೈಫ್ನ ಫುಲ್ ಲೀಡ್ ಮಾಡಿ ಅದಾದ ನಂತರ ಸತ್ತವರಲ್ಲ, ಇನ್ನೂ ಬದುಕಿ ಬಾಳಬೇಕಾದಂಥ ವ್ಯಕ್ತಿಗಳು. ವಿಷಯ ಹೇಳಲಿಕ್ಕೆ ಸ್ವಲ್ಪ ಬೇಜಾರಾಯಿತು, ಆದರೂ ವಿಷಯ ಹೇಳಲೇಬೇಕಾದಂಥ ಪರಿಸ್ಥಿತಿ ಬರುತ್ತೆ, ಅದಕ್ಕೋಸ್ಕರ ಹೇಳಿದ್ದೀನಿ ಅಂತ ಅಂದ್ಕೊತೀನಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.